ಓಂ ನಮ ಓಂ ಶ್ರೀ ಗುರುಭ್ಯೋ ನಮಃ ಸಂಪೂಜ್ಯ ಸದ್ಗುರುನಾಥನವರ ಪಾದಾರವಿಂದಗಳಿಗೆ ವಂದನೆಗಳು ಇಂದಿನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಇಲ್ಲಿ ಸನ್ನಿಹಿತರಾದಂತಹ ಎಲ್ಲ ಸಜ್ಜನರು ವೇದಿಕೆಯಲ್ಲಿ ವಿಶಿಷ್ಟವಾಗಿ ನಮ್ಮ ಕರೆಯನ್ನು ಸ್ವೀಕರಿಸಿ ನಮ್ಮ ಜೊತೆ ಇರುವಂತಹ ಮಂಜುನಾಥ ಅಜಂಪುರಾಜಿ ಮತ್ತು ಇಲ್ಲಿ ಸನ್ನಿಹಿತರಾದಂತಹ ಎಲ್ಲ ಸಜ್ಜನರಿಗೂ ನಮಸ್ಕಾರ ಒಂದು ಪರಾವರ್ತನೆಯ ಕತೆ ಒಂದು ಆತ್ಮಕಥೆಯಲ್ಲ ಆತ್ಮಕತೆ ಬರೆಯುವಷ್ಟು ಆ ಥರ ಒಂದು ವಯಸ್ಸಲ್ಲ ನನ್ನದು ಅಷ್ಟು ಮಹಾನ್ ಆಗಿರುವ ಒಂದು ಕರ್ತವ್ಯ ಕ ಏನೂ ಮಾಡಿದ್ದೇನೆ ಅಂತಿರುವ ಒಂದು ಚಿಂತೆನೂ ನನಗಿಲ್ಲ ಆ ಥರ ಒಂದು ಅಹಂಕಾರ ಇಲ್ಲ ಹಾಗೇನೂ ಮಾಡೂ ಇಲ್ಲ ಆದರೆ ಮದಾಂತರ ಎಂಬುವ ಬಲೆಗೆ ಸಿಕ್ಕಾಕ್ಕೊಂಡು ಹೇಗೆ ಒಬ್ಬ ವ್ಯಕ್ತಿ ಒಂದು ಟೆರ್ರಿಸ್ಟ್ ಮೈಂಡ್ಸೆಟ್ ಅಲ್ಲದ್ರೊಂದು ಆ ಥರ ಒಂದು ಮನೋಭಾವಕ್ಕೆ ತಲುಪುತ್ತಾರೆ ಹೆತ್ತ ತಂದೆ ತಾಯಿ ಬೇಡ ಸಮಾಜ ಬೇಡ ಧರ್ಮ ಬೇಡ ರಾಷ್ಟ್ರ ಬೇಡ ನಮ್ಮ ಸಂಸ್ಕೃತಿ ಬೇಡ ಏನು ಬೇಡ ಅಂತಿರುವ ಒಂದು ಪರಿಸ್ಥಿತಿಗೆ ಮುಟ್ಟಿ ಇದನ್ನೆಲ್ಲ ಒಂದು ಮತಕ್ಕೋಸ್ಕರ ಆ ಮತದಲ್ಲಿರುವಂತಹ ಒಂದು ದೇವತೆ ಆ ದೇವತೆಗೋಸ್ಕರ ಒಬ್ಬನೇ ಒಬ್ಬ ಇರುವುದಂತೆ ಆ ಒಬ್ಬನೇ ಒಬ್ಬ ದೇವತೆಗೋಸ್ಕರ ಇದನ್ನೆಲ್ಲ ನಾಶ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಯ ಮನೋಭಾವ ಅಷ್ಟು ನೀಚವಾಗಿ ಹೇಗೆ ಬದಲಾಗುತ್ತೆ ಅಂತಿರುವುದಕ್ಕೆ ಉತ್ತರ ಇಲ್ಲಿ ಇವತ್ತು ಆಗಲಿಕ್ಕಿರುವಂತಹ ಗ್ರಂಥಗಳಿಂದ ನಿಮಗೆ ಅರ್ಥವಾಗುತ್ತೆ ನೋಡಿ ನನಗೆ ಮೊದಲು ಮಾತಾಡಿದಂಥ ಶಾಂತಿಕೃಷ್ಣಜಿ ಆದಿರಾಜಿ ಇಲ್ಲಿ ನಮ್ಮ ಜೊತೆ ಬಂದಂತಹ ಅರ್ಶವಿದ್ಯಾ ಸಮಾಜದ ನನ್ನ ಸಹೋದರಿಯರು ನಮ್ಮೆಲ್ಲರ ಹಿಂದೆ ಬಹಳ ದೊಡ್ಡ ದೊಡ್ಡ ಕಥೆಗಳು ಹೇಳಲಿಕ್ಕಿದೆ ಸಮಯ ನಮ್ಮ ಜೊತೆ ಅಷ್ಟೊಂದಿಲ್ಲ ಆದರೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮತಾಂತರಕ್ಕೆ ಒಳಪಟ್ಟ ಒಬ್ಬ ವ್ಯಕ್ತಿಯನ್ನು ಮರುಳಿ ಧರ್ಮಕ್ಕೆ ತರುವುದು ಅಂತ ಹೇಳಿದರೆ ಅಷ್ಟು ಸುಲಭದ ವಿಷಯ ಅಲ್ಲ ಅವರು ಬರೀ ಮತಾಂತರಕ್ಕೊಳಪಟ್ಟು ಆ ಮತವನ್ನು ಆಚರಿಸಿಕೊಂಡು ಅವರ ಪಾಡಿಗೆ ಇರುವಂಥವರೂ ಅಲ್ಲ ಆ ಮತದಲ್ಲಿ ಎಸ್ಪೆಷಲಿ ಸ್ಪೆಸಿಫಿಕಲಿ ಹೇಳುವುದಾದರೆ ಸೆಮಿಟಿಕ್ ರಿಲಿಜನ್ ಅಂತ ರಿಲಿಜನ್ಸ್ ಅಂತ ಅಂತ ಕೂಗುವಂತಹ ಬೋತ್ ಕ್ರಿಶ್ಚ್ಯಾನಿಟಿ ಮತ್ತು ಇಸ್ಲಾಂ ಈ ಥರ ಮತಗಳಿಗೆ ಇನ್ಫ್ಲುಯೆನ್ಸ್ಡ್ ಆಗಿರುವಂತಹ ಜನರ ಮನಸ್ಥಿತಿ ಅವರು ಸ್ವಲ್ಪ ಮೊದಲೇ ನಾನು ಹೇಳಿದ ಹಾಗೆ ಹೆತ್ತ ತಂದೆ ತಾಯಿಯರು ಬೇಡ ಅವರು ಕಾಫಿರುಗಳು ಅವರು ಮತವನ್ನು ನಂಬುವುದಿಲ್ಲ ಅವರು ನೂಕಿ ಹೊರಗಡೆ ಹಾಕಬೇಕು ಆ ಥರ ಒಂದು ಮನೋಭಾವದಲ್ಲಿರುವರು ರಾಷ್ಟ್ರ ಬೇಡ ಧರ್ಮ ಬೇಡ ಈಶ್ವರ ಬೇಡ ಗುರು ಹಿರಿಯರು ಬೇಡ ಯಾರು ಬೇಡ ನಮ್ಮ ಸಂಸ್ಕೃತಿ ಬೇಡ ಈಶ್ವರ ಗುರುಪರಂಪರೆಗಳು ಸನಾತನ ಧರ್ಮ ಎಂದರೆ ಶೈತಾನ್ ಎಂಬುವರು ಇನ್ನು ನಮ್ಮ ಪೂರ್ವಿಕರು ಬಲಿದಾನಿಗಳಾಗಿರುವವರು ರಾಷ್ಟ್ರಕ್ಕೋಸ್ಕರ ಧರ್ಮಕ್ಕೋಸ್ಕರ ಬಲಿದಾನಿಗಳಾಗಿರುವವರನ್ನು ಕೂಡ ನರಕದ ವಾರಿಸುದಾರರು ಅಂತ ನಂಬುವರು ಜನ್ಮ ಕೊಟ್ಟ ತಾಯಿ ತಂದೆಯರನ್ನು ಕೂಡ ನರಕ ಅವಕಾಶಿಗಳಾಗಿ ನರಕದ ವಾರಿಸುದಾರರಾಗಿ ಕಾಣುವಂಥ ಆಶಯದವರು ಆ ಒಂದು ಆಶಯಕ್ಕೆ ಇನ್ಫ್ಲೂಯೆನ್ಸ್ ಆದವರು ಹೇಗಿರಬಹುದು ಆ ಮತದಲ್ಲಿ ಹುಟ್ಟಿದವರ ಹಾಗೆ ಅಲ್ಲ ಅವರು ಇರುವುದು ಅವರು ಎಷ್ಟು ಮಟ್ಟಿಗೆ ಜಿಹಾದ್ ಮೈಂಡ್ ಸೆಟ್ಟಿಗೆ ಮುಟ್ಟುತ್ತಾರೆ ಅಂತಿರುವುದು ಗೊತ್ತಾಗಬೇಕಿದ್ದರೆ ಇವತ್ತು ಇಲ್ಲಿ ಬಿಡುಗಡೆ ಆಗಲಿಕ್ಕಿರುವಂತಹ ಪುಸ್ತಕಗಳು ನೀವೆಲ್ಲರೂ ಗಮನದಿಂದ ಅತೀವ ಗಂಭೀರತೆಯಿಂದ ಅದನ್ನು ಓದಿ ಅರ್ಥ ಮಾಡ್ಕೋಬೇಕು ಅಂತ ವಿನಂತಿ ಮಾಡ್ತೀನಿ ಅಂತಹ ಮನೋ ಮನೋಭಾವಕ್ಕೆ ಆ ಒಂದು ಮನಸ್ಥಿತಿಗೆ ತಲುಪಿದಂತಹ ಎಂಟು ಸಾವಿರದ ಮೇಲೆ ಜನರನ್ನು ಮರುಳಿ ಮಾತೃ ಧರ್ಮಕ್ಕೆ ತಂದು ಅದರಲ್ಲಿ ಇವತ್ತು ಸಾಕಷ್ಟು ಇಪ್ಪತ್ತೈದರ ಮೇಲೆ ಜನರು ಸಾಕಷ್ಟು ಒಂದು ಮೂವತ್ತು ಜನರಷ್ಟು ಫುಲ್ ಟೈಮ್ ವರ್ಕರ್ಸ್ ಆಗಿ ಸನಾತನ ಧರ್ಮಕ್ಕೋಸ್ಕರ ಹೋರಾಡುವವರಾಗಿ ರಾಷ್ಟ್ರಕ್ಕೋಸ್ಕರ ಹೋರಾಡುವವರಾಗಿ ಇವತ್ತು ವಿದ್ಯಾ ಸಮಾಜದಲ್ಲಿ ಇರುವವರಾಗಿ ಬದಲಾಗಿಸಿದ್ದಾರೆ ನಮ್ಮ ಗುರು ಗುರುಜಿ ಆಚಾರ್ಯ ಶ್ರೀ ಕೆ ಆರ್ ಮನೋಜಿಯವರು ಸುಮ್ಮನೆ ಮರಳಿ ತರುವುದಲ್ಲ ಅವರಿವತ್ತು ಸನಾತನ ಧರ್ಮಕ್ಕೋಸ್ಕರ ಮಾತಾಡುವವರಾಗಿದ್ದಾರೆ ತಾವು ನಾವು ಎಷ್ಟು ಕಣ್ಣೀರು ಸುರಿದಿದೆವು ನಾವೆಷ್ಟು ಕಷ್ಟಪಟ್ಟಿದೆವು ನಾವೆಷ್ಟು ಕೆಟ್ಟ ಮನಸ್ಥಿತಿಗೆ ಹೋಗಿದೆವು ನಮ್ಮ ತಂದೆ ತಾಯಿಯರು ಎಷ್ಟು ನೋವು ಅನುಭವಿಸಿದಾರೋ ಆ ನೋವು ಆ ಕಷ್ಟ ದುಃಖಗಳು ಇನ್ನೊಂದು ಮನೆ ಇನ್ನೊಂದು ಹಿಂದೂ ಕುಟುಂಬ ಇನ್ನೊಂದು ಹಿಂದೂ ಹುಡುಗಿ ಹುಡುಗ ಯಾರು ಅನುಭವಿಸಬಾರದು ಇನ್ನಿರುವ ಪೀಡಿಕೆ ಇದನ್ನು ಅನುಭವಿಸಬಾರದು ಎಂಬುವ ಒಂದು ಲಕ್ಷ್ಯವನ್ನು ಇಟ್ಟುಕೊಂಡು ಸಮಾಜದಲ್ಲಿ ಯಾವ ಒಬ್ಬ ಜಿಹಾದಿ ಒಂದು ಎ ಕೆ ಫೋರ್ಟಿ ಸೆವೆನ್ ಇಲ್ಲ ಒಂದು ಬಾಂಬ್ ಹಿಡ್ಕೊಂಡು ಬಂದರೆ ಅಲ್ಲಿ ಮುಗೀತು ನಮ್ಮ ಕತೆ ನೀವು ಇಲ್ಲಿ ಬಂದಿರಿ ಎಲ್ಲರಿಗೂ ಗೊತ್ತು ಹಾಗಿರುವವರ ಜೊತೆ ಫೈಟ್ ಮಾಡಲಿಕ್ಕೆ ಹಾಗಿರುವವರು ಹೇಗೆ ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತಿರುವುದನ್ನು ಸ ಧೈರ್ಯ ಸಮಾಜಕ್ಕೆ ಬಂದು ಹೇಳಲಿಕ್ಕೆ ಅಷ್ಟು ಧೈರ್ಯಶಾಲಿಗಳಾಗಿ ನಮ್ಮನ್ನು ಬದಲಿಸಿ ಇವತ್ತು ನಿಮ್ಮ ಮುಂದೆ ಮಾತಾಡುವಂಥವರಾಗಿ ಬದಲಿಸಿದ್ದಾರೆ ನಮ್ಮ ಗುರುಗಳು ಆಚಾರ್ಯ ಶ್ರೀ ಕೆ ಆರ್ ಮನೋಜಿಯವರು ಅವರನ್ನು ಕುತ್ತಿಗೊಳಿಸಿ ಹೊಗಳುವಂಥದ್ದಲ್ಲ ಆದರೆ ನಾನಿದು ಹೇಳದಿದ್ದರೆ ನಾನು ಈ ವೇದಿಕೆಯಲ್ಲಿ ಈ ಥರ ಇದು ಮಾತಾಡಲಿಲ್ಲದಿದ್ದರೆ ಅದೊಂದು ಕೃತಜ್ಞವಾಗಿರುತ್ತೆ ಕೃತಜ್ಞತೆ ಆಗಲ್ಲ ಆಚಾರ್ಯ ಶ್ರೀ ಕೆ ಆರ್ ಮನೋಜಿಯವರು ಅವರು ಸಂಸ್ಥಾಪನೆ ಮಾಡಿರುವಂತಹ ಆರ್ಶವಿದ್ಯಾ ಸಮಾಜ ಎಂಬುವ ಸಂಸ್ಥೆ ಎರಡು ನಮ್ಮ ಜೀವನದಲ್ಲಿ ಇಲ್ಲದಿದ್ದರೆ ಅವರು ಮತ್ತು ಸಂಸ್ಥೆಯು ಇಲ್ಲದಿದ್ದರೆ ಈ ಸಮಾಜದಲ್ಲಿ ಇಲ್ಲದಿದ್ದರೆ ಇಲ್ಲಿ ನೀವೆಲ್ಲರೂ ಕಾಣುವ ಆಶ ಸಮ ಆಶವಿದ್ಯಾ ಸಮಾಜದ ಸ್ವಲ್ಪ ಬಿಟ್ಟು ನಾವೆಲ್ಲರೂ ಸ್ಟೇಜಲ್ಲಿ ನಿಮಗೆ ಎಷ್ಟು ಜನ ಇದ್ದೇವೆ ಅಂತ ನಾವು ಬಂದು ನಿಲ್ತೇವೆ ನಾವೆಲ್ಲರೂ ಹೇಗೆ ಬದುಕಿ ಮರಳಿ ಬಂದು ನಮ್ಮ ಜೀವನಕ್ಕೆ ವಾಪಸ್ ಬಂದಿದ್ದೇವೆ ಅಂತಿರೋದು ಕ್ವಶನ್ ಮಾರ್ಕ್ ಹೇಗೆ ಬರ್ತಿದ್ವಿ ಅಂತ ಇಲ್ಲಿರುವವರೆಲ್ಲ ಕೇರಳ ಸ್ಟೋರಿ ಸಿನಿಮಾ ನೋಡಿರಬಹುದು ಎಷ್ಟು ಜನರು ನೋಡಿದ್ದೀರಾ ಇನ್ನು ಕೈ ಎತ್ತುವುದಿಲ್ಲ ಯಾರೋ ತನಗೆ ಕಾಣೋದೂ ಇಲ್ಲ ವಯಸ್ಸಾಯಿತು ಅಂತ ಅನಿಸುತ್ತೆ ಹಾಂ ಓ ಟಿ ಟಿಯಲ್ಲಿದೆ ಇವಾಗಲೂ ಕೇರಳ ಸ್ಟೋರಿ ಸಿನಿಮಾ ನೋಡಲಿಲ್ಲದಿದ್ದರೆ ಗುರುಗಳು ಯಾವತ್ತು ಪಾಠ ಮಾಡುವಾಗ ಹೇಳ್ತಾರೆ ನೀವು ಕೇರಳ ಸ್ಟೋರಿ ಫಿಲಿಮ್ ನೋಡಲಿಲ್ಲದಿದ್ದರೆ ಇಲ್ಲಿ ಕಾಶ್ಮೀರ್ ಫೈಲ್ಸ್ ಆಗುತ್ತೆ ಖಂಡಿತ ಹೌದು ಕರೆಕ್ಟ್ ಕೇರಳ ಸ್ಟೋರಿಯಲ್ಲಿ ಬಹಳ ಚಂದವಾಗಿ ವಿವರಿಸಿದ್ದಾರೆ ಹೇಗೆ ನಮ್ಮನ್ನೆಲ್ಲ ಕೇಳುವವರಿದ್ದಾರೆ ಹಲವು ವೇದಿಕೆಗೆ ಹೋಗುವ ಕೇಳುವವರಿರ್ತಾರೆ ಅಲ್ಲ ನೀವು ಇಷ್ಟೆಲ್ಲ ಓದಿದ್ದೀರಲ್ಲ ನಮ್ಮ ಜೊತೆ ಡಾಕ್ಟರ್ ಅನಗ ಜಯಗೋಪಾಲ್ ಇದ್ದಾರೆ ಅವರ ಹತ್ರ ಕೇಳ್ತಾರೆ ನೀವು ಡಾಕ್ಟ್ರಲ್ವಾ ನನ್ನ ಹತ್ರ ಕೇಳ್ತಾರೆ ನೀವು ಟೀಚರ್ ಆಗಿದ್ದಿರಿ ಅಲ್ಲ ವಿಶಾಲಿ ಶೆಟ್ಟಿ ಅವ್ರ ಹತ್ರ ಕೇಳ್ತಾರೆ ನೀವು ಸಾಫ್ಟ್ವೇರ್ ಅಲ್ಲ ಓದಿದ್ದೀರಾ ನೀವು ಅಷ್ಟಲ್ಲ ಓದಿದ್ದೀರಾ ನೀವೆಲ್ಲ ಹೇಗೆ ಮತಾಂತರ ಆಗಿದ್ದೀರಿ ಇಷ್ಟು ಮೂಢನಂಬಿಕೆಗೆಲ್ಲ ನೀವು ಹೇಗೆ ಹೋಗ್ತೀರ ಅಂತ ಕೇಳೋವರಿದ್ದಾರೆ ಕೇಳುವವರಿಗೆ ಒಂದೇ ಒಂದು ಉತ್ತರ ತುಂಬ ಜ್ಞಾನಗಳನ್ನು ಪಡೀಲಿಕ್ಕೋಸ್ಕರ ಶಾಲೆಗೆ ಬಿಟ್ಟಿದ್ರಿ ಕಾಲೇಜಿಗೆ ಬಿಟ್ಟಿದ್ರಿ ಆದರೆ ಅಲ್ಲಿಂದ ಏನು ಹೇಳಿಕೊಡ್ತಾರೆ ಅಂತಿರುವುದು ಯಾರಾದರೂ ನೋಡಿದ್ದೀರಾ ಅಲ್ಲಿಂದ ಏನು ಸಿಗ್ತದೆ ಅಂತಿರೋದು ನಾಲೆಜ್ ನಮಗೆ ಎಲ್ಲ ಕಡೆಯಿಂದ ಪಡ್ಕೋಬಹುದು ಆದರೆ ಆ ನಾಲೆಜ್ ಇಟ್ಕೊಂಡು ಸರಿ ಯಾವುದು ತಪ್ಪು ಯಾವುದು ಶಾಶ್ವತವಾಗಿರುವುದು ಯಾವುದು ಅಂತಿರುವ ಒಂದು ಆ ವಿವೇಚನ ಶಕ್ತಿ ನಮ್ಮ ಪೀಡಿಕೆಗೆ ಸಿಗ್ತಾ ಇದೆಯಾ ಅಂತಿರುವುದನ್ನು ಕೂಡ ನೋಡಲಿಕ್ಕೆ ಅದನ್ನು ಕೂಡ ಸ್ಕ್ರೀನ್ ಮಾಡಲಿಕ್ಕೆ ಒಂದು ವ್ಯವಸ್ಥಿತಿ ನಮ್ಮ ಸಮಾಜದಲ್ಲಿ ಇದ್ದಿದ್ದರೆ ನಮ್ಮ ಹಳೇ ಕಾಲದ ಗುರುಕುಲದಲ್ಲಿ ಅಲ್ಲ ಹೇಗೆ ಸ್ವಾಧ್ಯಾಯ ಸಂಪ್ರದಾಯ ಇತ್ತೋ ಆ ಸ್ವಾಧ್ಯಾಯ ಸಂಪ್ರದಾಯ ಇವಾಗಲೂ ಕೂಡ ಇದ್ದಿದ್ದರೆ ಇಲ್ಲಿ ಶ್ರುತಿ ಈ ಥರ ಒಂದು ಪುಸ್ತಕ ಬರೀಲಿಕ್ಕಿಲ್ಲ ಕೃಷ್ಣ ಈ ಥರ ಒಂದು ಪುಸ್ತಕ ಬರೀಲಿಕ್ಕಿಲ್ಲ ಆದಿರ ಈ ಥರ ಪುಸ್ತಕ ಒಂದು ಬರೀಲಿಕ್ಕಿಲ್ಲ ನಾವು ಯಾರೂ ಈ ಥರ ಬಂದು ನೋಡಿ ನಮಗೆ ಈ ಥರ ಒಂದು ನೋವು ಅನುಭವಿಸಬೇಕಾಗಿ ಬಂದಿದೆ ನಾಳೆ ನಮ್ಮ ಮನೆಯಲ್ಲಿ ನಮ್ಮ ಇಲ್ಲಿ ಇಲ್ಲಿರುವವರ ಪ್ರತಿಯೊಬ್ಬರ ಮನೆಗೂ ಬರಬಹುದು ಹಾಗೆ ಬಾರದಿರಲಿಕ್ಕೋಸ್ಕರ ಇನ್ನು ಬೆಳೆದು ಬರುವಂತಹ ಮಕ್ಕಳಿಗೋಸ್ಕರ ನಾವು ಹೋರಾಡಬೇಕು ನಾವು ಹೋರಾಡಿ ಗೆಲ್ಲಬೇಕು ಅಂತಿರುವ ಒಂದು ವಾರ್ನಿಂಗ್ ಕೊಡಲಿಕ್ಕೆ ಈ ಥರ ಒಂದು ವೇದಿಕೆ ಇಲ್ಲ ಇತ್ತು ಬ ಬೇಕಾಗಿ ಬರುವುದಿಲ್ಲ ಆಯಿತು ಅಷ್ಟು ದೊಡ್ಡ ಕೊರತೆ ನಮ್ಮ ಸಮಾಜದಲ್ಲಿದೆ ನಾವು ಹೆಮ್ಮೆ ಪಡ್ತೇವೆ ನಮ್ಮ ಚರಿತ್ರೆಯನ್ನು ನೆನಕೊಂಡು ಅದು ನಮ್ಮ ಈ ಚೌಕಟ್ಟಿನೊಳಗೆ ಮಾತ್ರ ಆದರೆ ನಮ್ಮ ಸಮಾಜದಲ್ಲಿ ಇನ್ನೂ ಹೆಚ್ಚು ಜನರಿದ್ದಾರೆ ಇದ್ದಾರೆ ನಮ್ಮ ಧರ್ಮದ ಹೆಸರೇನು ಅಂತ ಕೂಡ ಗೊತ್ತಿಲ್ಲದವರು ನಮ್ಮ ಧರ್ಮದ ಹೆಸರು ನಮ್ಮ ಧರ್ಮದ ಹೆಸರು ಸನಾತನ ಧರ್ಮ ಎಂಬುವುದು ಕೂಡ ಗೊತ್ತಿಲ್ಲದವರು ಇರುವ ಒಂದು ದೊಡ್ಡ ಸಮಾಜ ನಮ್ಮದು ಅಲ್ಲಿಗೆ ನಾವು ನಮ್ಮ ಧರ್ಮಶಾಸ್ತ್ರವನ್ನು ಪದ ಪರಿಚಯದಿಂದ ಹೇಳಿಕೊಡುವ ಒಂದು ವ್ಯವಸ್ಥಿತಿ ಅಲ್ಲಿಗೆ ನಮ್ಮ ಚರಿತ್ರೆಯಲ್ಲಿ ಎಷ್ಟೊಂದು ಮಹಾನ್ ಪುರುಷರು ಮಹಿಳೆಯರು ಇದ್ರೂ ಅಂತಿರುವುದನ್ನು ಹೇಳಿಕೊಟ್ಟು ಎಷ್ಟೊಂದು ದುಷ್ಟರು ನೀಚರು ದೂರ ದೇಶಗಳಿಂದ ಬಂದು ನಮ್ಮ ರಾಷ್ಟ್ರವನ್ನು ಕೀಳ್ಪಡಿಸಲಿಕ್ಕೆ ನೋಡಿದಾಗಲೂ ನಮ್ಮ ಮಹಿಳೆಯರನ್ನು ಕೀಳ್ಪಡಿಸಲಿಕ್ಕೆ ನೋಡಿದಾಗಲೂ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಅವರನ್ನು ಬೆದರಿಸಿ ಅವರನ್ನು ಹಿ ಹೆದರಿಸಿ ಇಲ್ಲಿಂದ ಓಡಿಸಿದಂತಹ ಶ್ರೇಷ್ಠ ಮಹಿಳೆಯರು ವೀರ ಪುರುಷರು ಇದ್ದಂತಹ ರಾಷ್ಟ್ರ ನಮ್ಮದು ಅಂತ ಹೇಳಿಕೊಡ್ಲಿಕ್ಕಿರುವಂತಹ ಒಂದು ಪಾಠ್ಯಪದ್ಧತಿ ಒಂದು ಎಜುಕೇಷನ್ ಸಿಸ್ಟಮ್ ನಮ್ಮ ಇಲ್ಲಿಲ್ಲ ನಮ್ಮ ಸಮಾಜದಲ್ಲಿ ಇವಾಗ ಏನು ನಡೀತಾ ಇದೆ ನಮ್ಮ ರಾಷ್ಟ್ರದಲ್ಲಿ ಏನು ನಡೀತಾ ಇದೆ ನಮ್ಮ ಲೋಕದಲ್ಲಿ ಏನು ನಡೀತಾ ಇದೆ ಮತಗಳ ಹೆಸರಲ್ಲಿ ಎಷ್ಟು ಜನರು ಎಷ್ಟು ಜನರನ್ನು ಸಾಯಿಸ್ತಾ ಇದ್ದಾರೆ ಇದನ್ನೆಲ್ಲ ಹೇಳಿಕೊಡ್ಲಿಕ್ಕಿರುವ ವ್ಯವಸ್ಥಿತು ನಮ್ಮ ಸಮಾಜದಲ್ಲಿ ಇಲ್ಲ ಆದರೆ ನಾವು ಫೈಟ್ ಮಾಡ್ತಾ ಇರುವ ಇನ್ನೊಂದು ಕಡೆಯಲ್ಲಿ ಆಗಲಿ ಅವರು ಮುಸಲ್ಮಾನರು ಅವರು ಕ್ರಿಶ್ಚಿಯನ್ರು ಅಂತ ಹೇಳಿ ನಾವು ದೂರ ಮಾಡುವಾಗಲೂ ನಾವು ಅವರು ಕಂಡು ಕಲಿಬೇಕಾಗಿರೋ ಒಂದು ಪಾಯಿಂಟ್ ಅವರಿಗೆ ಮತ ಶಿಕ್ಷಣೆ ಕೊಡಲಿಕ್ಕಿರುವ ವ್ಯವಸ್ಥಿತಿ ಇದೆ ಮತ ಚರಿತ್ರೆ ಅವರ ಆ ಆ್ಯಂಗಲಲ್ಲಿ ಹೇಳಿಕೊಡಲಿಕ್ಕೆ ವ್ಯವಸ್ಥಿತಿ ಇದೆ ನಮಗೇನಿದೆ ನಾನು ಬರೀ ಕೊರತೆಗಳನ್ನು ಹೇಳಿ ಎಲ್ಲರನ್ನು ಏನು ಡಿಸ್ಕರೇಜ್ ಮಾಡಲಿಕ್ಕೆ ನೋಡುವುದಲ್ಲ ಆದರೆ ನಿಜ ಸ್ಥಿತಿ ಏನು ಅಂತಿರೋದು ನಿಮಗೆಲ್ಲರಿಗೂ ಒಂದು ಎಚ್ಚರ ಕೊಡಲಿಕ್ಕೆ ಇಷ್ಟಪಟ್ಟೆ ಅದಕ್ಕೋಸ್ಕರ ನಾನು ಈ ಥರ ಮಾತಾಡಿದೆ ಆದರೆ ಇನ್ನೂ ನಾವು ಅಳದು ಅಳದು ನಾವು ಈ ಥರ ಹೇಳಿ ಹಿಂದೆ ಹಿಂದೆ ಹೋಗಬೇಕಾದ ಸಮಯ ಅಲ್ಲ ನಮಗೆ ಇನ್ನು ಮುಂದೆ ಬರಬಹುದು ನಮಗೆ ಮುಂದೆಗೆ ಬರಲಿಕ್ಕಿರುವ ಶಕ್ತಿ ನಮ್ಮ ಜೊತೆ ಇದೆ ಸನಾತನ ಧರ್ಮ ಅಂತ ಹೇಳುವ ಆರ್ಯ ಧರ್ಮಕ್ಕೆ ಆಶಯಕ್ಕೆ ಎಷ್ಟು ಆಳವಿದೆ ಆ ಆಶಯ ಹುಟ್ಟಿದಂತಹ ಭಾರತಕ್ಕೆ ಎಷ್ಟು ಶ್ರೇಷ್ಠತೆ ಇದೆ ಅಂತಿರುವುದು ಇಡೀ ಲೋಕದಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಅವ ಮುಸಲ್ಮಾನರಾಗಲಿ ಅವನು ಕ್ರಿಶ್ಚಿಯನ್ ಆಗಲಿ ಅವನು ಯಾವ ಮತದಲ್ಲಿ ರುವವನಾಗಲಿ ಅವನಿಗೆ ಅವನ ಹೃದಯಕ್ಕೆ ಅವನ ಮೆದುಳಿಗೆ ತಲುಪಿಸ್ಲಿಕ್ಕಾಗುವಂತಹ ಅತ್ಯುಜ್ವಲವಾಗಿರುವಂತಹ ಸಿಸ್ಟಮ್ ನಮ್ಮ ಕೈಯಲ್ಲಿದೆ ಯಾವ ರೀತಿಯಲ್ಲಿರುವ ಬ್ರೈನ್ ವಾಷಿಂಗ್ ಆದರೂ ಕೂಡ ಅದರಿಂದ ನಮ್ಮ ಜನರನ್ನು ಕಾಪಾಡಿ ಇನ್ನು ಯಾರು ಆ ಸಿಸ್ಟಮಿಗೆ ಹೋಗದೆ ಕಾಪಾಡಲಿಕ್ಕಾಗುವಂತಹ ಒಂದು ಸಿಸ್ಟಮ್ ನಮ್ಮ ಜೊತೆ ಇದೆ ಅದನ್ನು ಕೂಡ ಈ ಮತಾಂತರ ಅಂತ ಹೇಳುವ ಮತ ಪರಿವರ್ತನೆ ಅಂತ ಹೇಳುವ ಕಾಯಿಲೆಗೆ ಶಾಶ್ವತವಾಗಿರುವಂತಹ ಒಂದು ಪರಿಹಾರವಿದೆ ಅಂತಿರುವುದು ಕೂಡ ಲೋಕಕ್ಕೆ ತಿಳಿಸಬೇಕು ಅದಕ್ಕೆ ಈ ಗ್ರಂಥಗಳನ್ನು ನಾವು ಬರೆದಿದ್ದೇವೆ ಯಾರು ಅವರವರ ಹಲ್ಲು ಚುಚ್ಚಿ ಆ ಕೆಟ್ಟ ವಾಸನೆಯನ್ನು ಹರಡಿಸಲಿಕ್ಕೆ ಇಷ್ಟಪಡಲ್ಲ ನಾವು ನಮ್ಮ ಜೀವನದಲ್ಲಿ ಅನುಭವಿಸಿದ ಕಷ್ಟವನ್ನು ನೋವನ್ನು ನೋಡಿ ಇಲ್ಲಿ ಎಷ್ಟೊಂದು ತಾಯಿ ಕೂತ್ಕೊಂಡಿದ್ದಾರೆ ಕೂತುಕೊಂಡಿದ್ದಾರೆ ನನ್ನೊಂದೆರಡು ಮಾತಾಡಿ ನಾನು ನಿಲ್ಲಿಸ್ತೇನೆ ಗುರುಗಳ ಕ್ಷಮಿಸಿ ಇಲ್ಲಿ ಎಷ್ಟೊಂದು ತಾಯಿ ಕೂತ್ಕೊಂಡಿದ್ದೀರಾ ತಂದೆ ಇದ್ದೀರಾ ಜಸ್ಟ್ ಇಮ್ಯಾಜಿನ್ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನೀವೆಷ್ಟು ಪ್ರೀತಿಯಿಂದ ಎಷ್ಟು ವಾತ್ಸಲ್ಯದಿಂದ ಅವರನ್ನು ಬೆಳೆಸ್ತಾ ಇದ್ದೀರಾ ಎಷ್ಟೊಂದು ನಾನು ಯಾವತ್ತೂ ಯೋಚಿಸುವ ಒಂದು ವಿಷಯ ಒಬ್ಬ ತಾಯಿ ತಂದೆ ಅಂತ ಹೇಳಿದರೆ ಅವರ ಜೀವನ ಸಂಪೂರ್ಣವಾಗಿಯೂ ಕಾಯ್ತಾ ಕುತ್ಕೊಳ್ಳೋದು ಅವರ ಜೀವನ ಅವರು ಆಗಿ ಒಂದು ಮಗು ಆಗಬೇಕಿದ್ರೆ ಕಾಯಬೇಕು ಆಗಿ ಮತ್ತೆ ಮಗು ಇದೆ ಹೊಟ್ಟೆಲ್ಲಿಂತ ಗೊತ್ತಾಗುವಾಗ ಗರ್ಭಪಾತ್ರದಲ್ಲಿಂತ ಗೊತ್ತಾಗುವಾಗ ಮತ್ತೆ ಆ ಮಗು ಒಳ್ಳೆ ರೀತಿಯಲ್ಲಿ ಹುಟ್ಟಿ ಬರಲಿಕ್ಕೋಸ್ಕರ ಇರುವ ವೆಯ್ಟಿಂಗ್ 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 ಅವರ ಲೈಫ್ ಫುಲ್ ಆಫ್ ವೆಯ್ಟಿಂಗ್ ಹಾಗೆ ಕಾದು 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 ಕೋದು ಗಂಡು ಹುಡುಗಿಯೋ ಆಗಿಯೋ ಒಬ್ಬ ಮಗು ನಿಮಗೆ ಸಿಕ್ಕುವಾಗ ನೀವೆಷ್ಟು ಖುಷಿಯಿಂದ ಅವರನ್ನು ಪ್ರೀತಿಯಿಂದ ಅವರನ್ನು ವಾತ್ಸಲ್ಯ ಕೊಟ್ಟಲ್ಲ ಸಾಕ್ತೀರಾ ಅಲ್ವಾ ಹಾಗೆ ಇರಬೇಕಿದ್ರೆ ಅವಳನ್ನಷ್ಟು ಸಾಕಿ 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 ಒಂದು ದಿನ ನೀವು ಪ್ರೀತಿಯಿಂದ ಅವಳಿಗೆ ಅವಳಿಗೆ ಇಷ್ಟಪಟ್ಟ ಆಹಾರ ಕೊಡಬೇಕಿದ್ರೆ ಹೋಗು ದೂರ ಅಂತ ಹೇಳಿ ದೂರ ಮಾಡಿದರೆ ನಿಮಗೆ ನಿಮ್ಮ ಹೊಟ್ಟೆಗೆ ಬಡಿದು ದೂರ ಮಾಡಿದರೆ ಹೆತ್ತ ಹೊಟ್ಟೆಗೆ ಹೇಗೆ ಆಗ್ಬಹುದು ಅಂತ ಒಮ್ಮೆ ಇಮ್ಯಾಜಿನ್ ಮಾಡಿ ನೋಡಿ ನಿಮಗೆ ಇಮ್ಯಾಜಿನ್ ಮಾಡಬಹುದಾ ಆ ಥರ ಒಂದು ಅನುಭವ ನನ್ನ ಜೀವನದಲ್ಲಿ ನಡೆದಿದೆ ನನ್ನ ತಾಯಿಯನ್ನು ಈ ಥರ ನಾನು ಬಿಟ್ಟಿದ್ದೆ ಯಾರಿಗೆ ಒಬ್ಬನಿಗಲ್ಲ ಒಂದು ಆಶಯಕ್ಕೋಸ್ಕರ ಒಂದು ಮತಕ್ಕೋಸ್ಕರ ಯಾವ ಮತದ ವಕ್ತರು ಇಲ್ಲಿ ನಮ್ಮ ರಾಷ್ಟ್ರಕ್ಕೆ ಬಂದು ಇಲ್ಲಿ ನಮ್ಮ ಭಾರತಕ್ಕೆ ಬಂದು ನಮ್ಮ ಜನರನ್ನು ಮತದ ಹೆಸರಲ್ಲಿ ಕೊಂದು ಚೂರು ಚೂರು ಮಾಡಿದ್ರು ಆ ಮತಕ್ಕೋಸ್ಕರ ನಚ್ಕಾಗ್ತಾ ಇದೆ ನೋವಾಗ್ತಾ ಇದೆ ಆದರೆ ಆ ಥರ ಒಂದು ಘಟನೆ ನನ್ನ ಜೀವನದಲ್ಲಿ ನಡೆದಿದೆ ಅಂತ ಹೇಳಿ ಆಗಬಲ್ಲೆ ಯಾಕೆ ಅಂತ ಹೇಳಿದರೆ ಇದು ಇನ್ನೊಬ್ಬರ ಲೈಫಲ್ಲಿ ಬರಬಾರದು ಆ ಥರ ಒಂದು ಮನೋಭಾವಕ್ಕೆ ಮುಟ್ಟಿದವರನ್ನು ಇಡೀ ದೇಶಕ್ಕೆ ಇಡೀ ಜನರಿಗೆ ಇಸ್ಲಾಮನ್ನು ಹರಡಿಸಿ ಎಲ್ಲರನ್ನು ಮತಾಂತರ ಮಾಡಿ ಇಸ್ಲಾಂ ಮಾತ್ರ ಇಲ್ಲಿ ಇರಬೇಕು ಅಂತಿರುವ ಒಂದು ಹಠದಲ್ಲಿದ್ದವಳನ್ನು ಮೆಲ್ಲ ಮೆಲ್ಲಗೆ ಇಳಿಸಿ ಅದಲ್ಲ ಅಮ್ಮ ಸರಿಯಾಗಿರುವ ಮಾನವ ಧರ್ಮಶಾಸ್ತ್ರ ಎಂಬುದು ಇದೆ ಅಂತ ಹೇಳಿ ತೋರಿಸಿಕೊಟ್ಟು ಕೈ ಹಿಡಿದು ಚಿಕ್ಕ ಮಗುವನ್ನು ನಡೀಲಿಕ್ಕೆ ಹೇಗೆ ಕಲಿಸ್ತಾರೋ ಹಾಗೆ ನಡೀಲಿಕ್ಕೆ ಕಲಿಸಿದವರು ನಮ್ಮ ಗುರು ಗುರುಜಿ ಆಚಾರ್ಯ ಮನೋಜಿ ಅವರು ಈ ಪುಸ್ತಕಗಳೊಂದು ಫಸ್ಟ್ ಏಡ್ ಮಾತ್ರ ಈ ಫಸ್ಟ್ ಏಡನ್ನು ಎಲ್ಲರೂ ಕೈಯಲ್ಲಿ ಇಟ್ಕೊಳ್ಳಿ ಆದರೆ ಈ ಕಾಯಿಲೆಯನ್ನು ಸಂಪೂರ್ಣವಾಗಿ ಆ ಕಾಯಿಲೆಗಿದ್ದಂತಹ ಕಾರಣವನ್ನು ಕೂಡ ಒರೆಸಿ ಆ ಕಾಯಿಲೆ ಇನ್ನು ಯಾರಿಗೂ ಬಾರದ ಹಾಗೆ ಮಾಡಲಿಕ್ಕಿರುವಂತಹ ಮೆಡಿಸಿನ್ ನಮ್ಮ ಕೈಯಲ್ಲಿದೆ ಔಷಧಿ ನಮ್ಮ ಕೈಯಲ್ಲಿದೆ ಕೊನೆಯದಾಗಿ ಈ ವೇದಿಕೆ ಬಿಟ್ಟು ಹೋಗಬೇಕಿದ್ರೆ ಒಂದು ವಿನಂತಿ ಎಲ್ಲರ ಹತ್ರ ಈ ಔಷಧಿ ಎಲ್ಲರಿಗೂ ತಲುಪಿಸ್ಲಿಕ್ಕಿರುವ ಯೋಜನೆ ಆಶವಿದ್ಯಾ ಸಮಾಜದ ಕೈಯಲ್ಲಿದೆ ಇಲ್ಲಿರುವಂತಹ ಹಿರಿಯವರ ಹತ್ರ ಎಲ್ಲರಿಗೂ ನಾವು ಬೇಡ್ಕೊಳ್ತಾ ಇದ್ದೇವೆ ಇಲ್ಲಿ ನಮಗೊಂದು ಅವಕಾಶ ಕೊಡಿ ನಮ್ಮ ಈ ಔಷಧಿಯನ್ನು ಎಲ್ಲರಿಗೂ ಕೊಡಲಿಕ್ಕಿರುವಂತಹ ಒಂದು ಅವಕಾಶ ಕೊಡಿ ಅಂತ ಒಂದು ವಿನಂತಿ ನಾವು ತಯಾರಿದ್ದೇವೆ ಖಂಡಿತವಾಗಿಯೂ ಈ ಮತಗಳನ್ನು ಉನ್ಮೂಲನೆ ಮಾಡಿ ಸನಾತನ ಧರ್ಮದ ಬೇರನ್ನು ಇನ್ನೂ ಆಳಕ್ಕೆ ದೃಢದಾಗಿ ಇಳಿಸಲಿಕ್ಕೆ ಇಲ್ಲಿರುವರು ಇನ್ನೂ ಇರುವವರನ್ನು ಕೂಡ ಶಕ್ತರಾಗಿ ಬದಲಿಸ್ಬೌದು ಅಂತಿರುವ ನಂಬಿಕೆ ಆಶ್ರವಿದ್ಯಾ ಸಮಾಜಕ್ಕಿದೆ ಹೇಗೆ ಅಂತ ಹೇಳಿದರೆ ಅದಕ್ಕೆಲ್ಲ ದೃಕ್ ಸಾಕ್ಷಿಗಳು ನಾವು ನಾವೆಲ್ಲರೂ ಅನುಭವಿಸ್ತರು ಒಂದು ಸಮಯದಲ್ಲಿ ಧರ್ಮವನ್ನೇ ಅಳಿಸಬೇಕು ಅಂತಿದ್ದವರು ಇವತ್ತು ಧರ್ಮ ಉಳಿಸಬೇಕು ಅಂತಿರುವ ಹಠದಿಂದ ಸಮಾಜಕ್ಕೆ ಇಳಿದು ಬಂದಿದ್ದೇವೆ ಅಂತ ಆದರೆ ಇನ್ನೂ ಸಾಕಷ್ಟು ಜನರನ್ನು ತಯಾರಿ ಮಾಡಲಿಕ್ಕೆ ನಮ್ಮಿಂದ ಆಗುತ್ತೆ ಆಶ್ರವಿದ್ಯಾ ಸಮಾಜದಿಂದ ಆಗುತ್ತೆ ಎಲ್ಲರೂ ಈ ಪುಸ್ತಕಗಳನ್ನು ಖರೀದಿ ಮಾಡಿ ಓದಬೇಕು ಜೊತೆಯಲ್ಲಿ ಆಶ್ರವಿದ್ಯಾ ಸಮಾಜದ ಮಹನೀಯವಾಗಿರುವಂತಹ ಮಿಷನ್ ವಿಶ್ವ ವಿಶ್ವಮಾರಿಯಂ ಅದಕ್ಕೋಸ್ಕರ ಅಶ್ರೇಷ್ಠವಾಗಿರುವಂತಹ ಶ್ರೇಷ್ಠವಲ್ಲದಿರುವಂತಹ ಆಶಯಗಳನ್ನು ಉನ್ಮೂಲನೆ ಮಾಡಲಿಕ್ಕೆ ನಮ್ಮ ಶ್ರೇಷ್ಠ ಸನಾತನ ಧರ್ಮವನ್ನು ಹರಡಿಸಲಿಕ್ಕೆ ವಿದ್ಯಾ ಸಮಾಜದ ಜೊತೆ ಇರಬೇಕು ಅಂತಿರುವ ಒಂದು ವಿನಂತಿಯೊಂದಿಗೆ ನನ್ನ ಮಾತುಗಳನ್ನು ಇಲ್ಲಿ ನಿಲ್ಲಿಸ್ತೇನೆ ಧನ್ಯವಾದಗಳು